ಗುಜರಾತ್ನ Ahmedabadನಲ್ಲಿ ಈ ವಿಮಾನ ಪತನ ಆಯ್ತಲ್ಲ, ಇವತ್ತು ಘಟನಾ ಸ್ಥಳಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಭೇಟಿ ನೀಡಲಿದ್ದಾರೆ. ಪರಿಸ್ಥಿತಿಯನ್ನ ಅವಲೋಕನ ಮಾಡಲಿದ್ದಾರೆ. ಹಲವರು ಗಂಭೀರವಾಗಿ ಗಾಯಗೊಂಡಿದ್ದಾರಲ್ಲ, ಅವರ ಆರೋಗ್ಯವನ್ನ ಕೂಡ ವಿಚಾರಿಸಲಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ಒಂದ್ ಕಡೆ ವಿಮಾನ ಪತನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆ ತೀವ್ರಗೊಳ್ತಾ ಇದೆ. ಹಾಗಾಗಿ ಗಣ್ಯಾತಿ ಗಣ್ಯರು ಕೂಡ ಸ್ಥಳಕ್ಕೆ ಭೇಟಿ ಕೊಡ್ತಿದ್ದಾರೆ. ನಿನ್ನೆ ಅಮಿತ್ ಶಾ ಅವರು ಕೂಡ ಅಲ್ಲೇ ಇದ್ರು. ಈಗ ನೇರವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಘಟನಾ ಸ್ಥಳಕ್ಕೆ ಭೇಟಿ ನೀಡಲಿದ್ದಾರೆ. ಪರಿಸ್ಥಿತಿಯ ಅವಲೋಕನ ಆಗುತ್ತೆ, ಪರಿಶೀಲನೆ ಆಗುತ್ತೆ. ಎಕ್ಸಾಕ್ಟ್ಲಿ ಈ ಘಟನೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರು ಪಡೆದುಕೊಳ್ಳಲಿದ್ದಾರೆ ಅನ್ನುವಂತಹ ವಿಚಾರ ನಾವು ಗಮನಿಸಬೇಕು. ಒಂದ್ ಕಡೆ ವಿಮಾನ ಪತನ ಆಯಿತು, ಅದರಲ್ಲಿ ಪ್ರಯಾಣಿಕರು ಮೃತಪಟ್ಟರು ಅನ್ನುವಂತಹ ವಿಚಾರ ಅಲ್ಲ, ವಿಮಾನ ಪತನವಾಗಿರುವಂತಹ ಜಾಗ BK hostel, ಅದರ ಮೇಲೆ ಬಂದು ವಿಮಾನ ಪತನ ಆಗಿರೋದ್ರಿಂದ ಅಲ್ಲಿ 50ರಿಂದ 60 ಜನ ವಿದ್ಯಾರ್ಥಿಗಳು ಅಟ್ ಎ ಟೈಮ್ ಊಟ ಮಾಡ್ತಾ ಇದ್ರಂತೆ. ಅದೇ ಸಂದರ್ಭಕ್ಕೆ ವಿಮಾನ ಅಲ್ಲಿ ಪತನ ಆಗುತ್ತೆ, ಅತಿ ದೊಡ್ಡ ದುರಂತಕ್ಕೀಡಾಗುತ್ತೆ. ಅಲ್ಲಿದ್ದಂಥ ವಿದ್ಯಾರ್ಥಿಗಳ ಪರಿಸ್ಥಿತಿ ಏನು? ಸೊ ಅದನ್ನ ಕೂಡ ಸೇರಿದಂತೆ ಈಗ 265 ಜನ ಸಾವಿನ ಸಂಖ್ಯೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಉಳಿದಂತಹ ವಿದ್ಯಾರ್ಥಿಗಳ ಪರಿಸ್ಥಿತಿ ಹೇಗಿದೆ, ಅಲ್ಲಿ ಸುತ್ತಮುತ್ತ ಇದ್ದಂತಹ ಜನರ ಪರಿಸ್ಥಿತಿ ಹೇಗಿದೆ, ಅವರು ಕೂಡ ಗಂಭೀರವಾಗಿ ಗಾಯಗೊಂಡಿದ್ದಾರೆ ಎನ್ನುವಂತಹ ವಿಚಾರ. ಹಾಗಾಗಿ ಅವ್ರನ್ನ ತತ್ಕ್ಷಣಕ್ಕೆ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಹಾಗಾಗಿ ಅವರ ಆರೋಗ್ಯವನ್ನ ಸ್ವತಃ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ಅವರನ್ನ ಭೇಟಿ ಆಗೋ ಮೂಲಕ ಆರೋಗ್ಯವನ್ನ ಕೂಡ ವಿಚಾರಿಸಲಿದ್ದಾರೆ. ಬಟ್ ಸಹಜವಾಗಿ ಒಂದ್ ರೀತಿಯ ಆತಂಕ ಶುರುವಾಗಿತ್ತು, ವಿಮಾನ ದುರಂತ ಆಗಿದೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಲವು ಕಡೆ ಈ ವಿಧ್ವಂಸಕ ಕೃತ್ಯಗಳನ್ನ ಎಸ್ಕೋ ನಿಟ್ಟಿನಲ್ಲೂ ಕೂಡ ಈ ರೀತಿ ವಿಮಾನಗಳನ್ನ ಟಾರ್ಗೆಟ್ ಮಾಡಲಾಗುತ್ತೆ ಅನ್ನುವಂತಹ ವಿಚಾರ. ಆ ರೀತಿ ಏನಾದ್ರೂ ಇಲ್ಲಿ ಆಯ್ತಾ, ಇಂಥದ್ದೊಂದು ದೊಡ್ಡ ಅನುಮಾನ ಕಾಡೋದಕ್ಕೆ ಶುರುವಾಗಿದೆ ಈ ಬೆಳವಣಿಗೆಯಿಂದ. ಅದ್ರ ಜೊತೆಗೆ ಬೇರೆ ಬೇರೆ ಕಾರಣಗಳು ಕೂಡ ಇರಬಹುದು. ವಿಮಾನದಲ್ಲಿ ತಾಂತ್ರಿಕ ದೋಷ ಇರಬಹುದು, ಇಂಜಿನಲ್ಲಿ ಏನಾದ್ರೂ ಪ್ರಾಬ್ಲಮ್ ಇತ್ತಾ, ಟೇಕ್ ಆಫ್ ಆಗಿ 5 ನಿಮಿಷದಲ್ಲೇ ಈ ರೀತಿ ವಿಮಾನ ದುರಂತಕ್ಕೀಡಾಗುತ್ತೆ ಅಂತ ಅಂದ್ರೆ ಮೋಸ್ಟ್ಲಿ ವಿಮಾನದಲ್ಲೇ ಏನೋ ತಾಂತ್ರಿಕ ದೋಷದಿಂದ ಆಗಿರಬಹುದು ಅಂತ ಕೂಡ ಹೇಳ್ತಾ ಇದ್ರು. ಮತ್ತೊಂದು ಕಡೆ ನಾವು ತಳ್ಳಿ ಹಾಕೋಕ್ಕಾಗಲ್ಲ, ಈ ವಿಧ್ವಂಸಕ ಕೃತ್ಯಗಳು ಎಸ್ಕೋ ನಿಟ್ಟಿನಲ್ಲೂ ಕೂಡ ವಿಮಾನಗಳನ್ನ ಟಾರ್ಗೆಟ್ ಮಾಡಲಾಗುತ್ತೆ ಅಂತ. ಸೊ ಆ ರೀತಿ ಏನಾದ್ರೂ ಆಗಿತ್ತಾ, ಆ ಬಗ್ಗೆ ಕೂಡ ಆ ಆಯಾಮದಲ್ಲೂ ಕೂಡ ತನಿಖೆಯನ್ನ ಚುರುಕುಗೊಳಿಸಲಾಗಿದೆ ಅನ್ನೋದು ಸದ್ಯ ಇರುವಂತಹ ಮಾಹಿತಿ. ಬಟ್ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ಘಟನಾ ಸ್ಥಳಕ್ಕೆ ಭೇಟಿ ಕೊಡ್ತಿದ್ದಾರೆ.